ಬಂದಲ್ವಾ, ಅದ್ರಾಗ ನಿಯಮ ಹನ್ನೆರಡು, ಬಗರ್ಹುಕುಂ ಸಮಿತಿಯ ರಚನೆಯಾದ ನಂತರ ಸಮಿತಿಗಳು ಕನಿಷ್ಠ ವಾರಕ್ಕೊಂದು ಬಾರಿ ಸಭೆ ಸೇರಿ ಬಾಕಿ ಇರುವ ಅರ್ಜಿಗಳನ್ನು ಶೀಘ್ರವಾಗಿ ಇತ್ಯರ್ಥಪಡಿಸಲು ಸಮಿತಿಯ ಕಾರ್ಯದರ್ಶಿಯವರು ಕ್ರಮ ವಹಿಸತಕ್ಕದ್ದು. ತಹಶೀಲ್ದಾರ್ಗೆ ಹಂಡ್ರೆಡ್ ಪರ್ಸೆಂಟ್ ಪವರ್ ಆದ ನಾಳೆ ನಾಡ್ದಲ್ಲಿ ಮೀಟಿಂಗ್ ಕರ್ಲಿಕ್ಕೆ, ಅದನ್ನು ನೀವು ಸೂಚನೆ ಮಾಡಿ ಏನ್ ಮಾಡ್ತೀರಿ ಅಂತ. ಇದೊಂದು. ಜೊತೆಗೆ ಏನಂದ್ರೆ ಸರ್ಕಾರ ಸುತ್ತೋಲೆ ಸಂಖ್ಯೆ ಆರ್ ಡಿ ಇಪ್ಪತ್ಮೂರು L P G two thousand sixteen ದಿನಾಂಕ ಐದು ಹನ್ನೆರಡು ಎರಡ್ ಸಾವಿರದ ಹದಿನಾರರಂತೆ ಯಾವ ಯಾವ ಸರ್ವೆ ನಂಬರ್ಗಳಲ್ಲಿ ಕಂದಾಯ ಇಲಾಖೆ ಜಮೀನು, ಇದು ಸರಿಯಾಗಿ ಕೇಳಿಸ್ಕೊಳ್ಳಿ, ಮೆಜಾರಿಟಿ ಹಳ್ಳಿಗಳದಿದೆ. ಯಾವ ಯಾವ ಸರ್ವೆ ನಂಬರ್ಗಳಲ್ಲಿ ಕಂದಾಯ ಇಲಾಖೆ ಜಮೀನು ಮತ್ತು ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಜಮೀನುಗಳು ಇರುತ್ತವೆ, ಒಂದೇ ಪಾಣಿಯಲ್ಲಿ ಎರಡು ಹೆಸರು ಅದ, ಕಂದಾಯ ಅಂತದ ಫಾರೆಸ್ಟ್ ಅಂತದ, ಪರಂಪೋಕ ಅಂತದ ಮತ್ತು ಫಾರೆಸ್ಟ್ ಅಂತದ, ಗರಿ ಗರಿನ್ ಅಂತದ ಮತ್ತು ಫಾರೆಸ್ಟ್ ಅಂತದ, ಅಂತದ್ದು ಜಮೀನುಗಳು ಇರುತ್ತವೆ. ಅಂತ ಜಮೀನುಗಳನ್ನು ಮೊದಲು ನಿಯಮಾನುಸಾರ ಪಕ್ಕಾ ಪೋಡಿ ಮಾಡಿ, ಮೊದಲು ನಿಯಮಾನುಸಾರ ಪಕ್ಕಾ ಪೋಡಿ ಮಾಡಿ ಪ್ರತ್ಯೇಕಿಸಿ ಅವುಗಳಿಗೆ ಸರ್ವೆ ನಂಬರ್ಗಳನ್ನು ನೀಡಬೇಕು ಅಂತ. ನಾವು ಇದ್ರ ಸಲುವಾಗಿ ಮೂರು ತಿಂಗಳ ಕೆಲಸ ಆಗ್ಬಿಟ್ಟಿವಂತ, ಮೇಲಿಂದ ಮೇಲೆ ಹೋಗಿ ಮೊದಲು ಸರ್ವೆ ಮಾಡ್ರಿ ಅಂತ ನಾವು ಅಂತ. ಈಗ ಭೂಪುರ, ಆಮೇಲೆ ಇಲ್ಲಿ ಗುರು ಅಂತ, ಇಲ್ಲಿ ಗೊಲ್ಪಲ್ಲ, ಆಮೇಲೆ ಎರ್ಜೆಂತಲ್ಲಿ ಐನೂರು ಎಕರೆ, ಆರ್ನೂರು ಎಕರೆ, ಏಳ್ನೂರು ಎಕರೆ ಒಂದ್ ಸರ್ವೆ ನಂಬರ್, ಅದ್ರಾಗ ಮೂರು ಹೆಸರು ಬರ್ದು ಬಿಟ್ಟಾರ, ಪರಂಪು, ಕಂದಾಯ, ಅರಣ್ಯ ಅಂತ. ಅರ್ಜಿ ಕೊಟ್ರೆ ಅಬ್ಜೆಕ್ಷನ್ ಮಾಡ್ತಾರೆ ಅರಣ್ಯ ಅಂತ, ಆ ತಹಶೀಲ್ ಆಫೀಸ್ ರಿಜೆಕ್ಟ್ ಆಗುತ್ತೆ. ಅರವತ್ತೆಪ್ಪತ್ತು ವರ್ಷ ಮಾಡಿದ್ರೆ ಅಲ್ಕಟಗಿರಿ ಕೆಲಸ ಅಂತ. ಸರ್ಕಾರ ಸುತ್ತೋಲೆ ಅದ, ಇಲ್ಲಿ ಸರ್ಕಾರ ತಪ್ಪು ಅಂತ ನಾವು ಹೇಳ್ತಿಲ್ಲ. ಸರ್ಕಾರ ಶಾಸನಗಳನ್ನ, ಕಾನೂನುಗಳನ್ನ ಲಿಂಗಸೂರಲ್ಲಿ ಜಾರಿಗೆ ತರ್ತಾ ಇಲ್ಲ. ಇಂಥ ಅಧಿಕಾರಿಗಳು ಯಾಕೆ ಇಟ್ಕೋಬೇಕು? ಇವ್ರು ಸಸ್ಪೆಂಡ್ ಮಾಡಿ ಅಂತ, ಇವ್ರು ಡಿಸ್ಮಿಸ್ ಆಗ್ಬೇಕು. ಇಂಥ ಆಫೀಸರ್ಸ್ ಯಾರು ಮಾಡಿಲ್ಲ, ಅವ್ರು ಸಸ್ಪೆಂಡ್ ಮಾಡ್ಬೇಕು, ಅವ್ರನ್ನ ಡಿಸ್ಮಿಸ್ ಮಾಡ್ಬೇಕಂತೇಳಿ. ಇದರ ಆಕ್ಟ್ ಅಡಿಯಲ್ಲಿ ನಾವು ಮೇಲಿನ ಮೇಲೆ ಮೊನ್ನೆ ಆಕ್ಚುಲಿ ನೋಟಿಸ್ ಕೊಟ್ಟಿದ್ದಾರೆ. ಆಕ್ಚುಲಿ ಸುಭಾಷ್ ನಾಯಕ್ ಫಾರೆಸ್ಟ್ ಆಫೀಸರ್ ಬಂದ್ಮೇಲೆ ನಾವು ಮಾತಾಡಿದ್ಮೇಲೆ ನೋಟಿಸ್ ಕೊಟ್ಟಿದ್ದಾರೆ. ಸರ್ವೇದವ್ರು ಬಂದಿದ್ದಾರೆ, ಕಂದಾಯದವ್ರು ಬಂದಿದ್ದಾರೆ, ಫಾರೆಸ್ಟ್ನವ್ರು ಬರಕ್ತಾ ಇರಲಿಲ್ಲ. ಒಬ್ರು ಬಂದ್ರು ಕೂಡ ಅವರು ಓ ಸಿ ಸಿ ಟಿ ತಂದೆ ಒಂದು ಸಣ್ಣ ಕಾಗದ ತಂದಿದ್ದಾರೆ, ಮ್ಯಾಪ್ ತಂದಿಲ್ಲ, ರೆಕಾರ್ಡ್ಸ್ ತಂದಿಲ್ಲ. ಇದು ದೊಡ್ಡ ಅನ್ಯಾಯ ಆಗ್ತಿರೋದ್ರಿಂದ ಈ ಇದ್ರ ಪ್ರಕಾರ ಪೋಡಿ ಪ್ರತ್ಯೇಕ survey number, if necessary they should provide the separate survey number. Confusion ಮಾಡೋ ಸಲುವಾಗಿ ಎಂಟುನೂರು ಎಕರೆ, ಒಂಬೈನೂರು ಎಕರೆ, ಹದಿನಾಲ್ಕು ನೂರು ಎಕರೆ ಒಂದೊಂದು ನಂಬರ್ಗಳಿರೋದು ಇದು. ಒಟ್ಟು ಹದಿನಾರು ಸಾವಿರದ ಏಳ್ನೂರು ಎಕರೆ ಫಾರೆಸ್ಟ್ ಲ್ಯಾಂಡ್ ಲಿಂಗಸೂರು ತಾಲೂಕದಾಗಿರೋದು ಎಷ್ಟು? ಹದಿನಾರು ಸಾವಿರದ ಏಳ್ನೂರು ಎಕರೆ. ಇದರ ಒಂದು ಮೂರು ಸಾವಿರ ಎಕರೆ ಗಟ್ಟಿನವ್ರು ಕಬ್ಜೆ ಮಾಡ್ಯಾರಲ್ಲ, ಅವ್ರನ್ನ ಜೈಲಿಗೆ ಹಾಕ್ಬೇಕಂದ್ರೆ ನಮ್ದು ಇನ್ನೊಂದು ಬೇಡಿಕೆ. ನಾನು ಬಡವ, ಎಸ್ ಸಿ ಆದ್ರೂ ಬಿಡವಲ್ರಿ, ಎಸ್ ಟಿ ಆದ್ರೂ ಬಿಡವಲ್ರಿ, ಅಡವ್ಯಾಗ ಕುರಿ ದನ ಮೇಸ್ಗಳಕ್ಕೂ ಬಿಡವಲ್ರಿ, ಪಟ್ಟನು ಕೊಡವಲ್ರಿ. ಗಟ್ಟಿಯುಳ್ಳವರು, ಸಾಹುಕಾರರು, ದೊಡ್ಡ ದೊಡ್ಡ ಕಾಂಟ್ರಾಕ್ಟರು ಮೂರು ಸಾವಿರ ಎಕರೆ ನಾಳೆಗಿನ ಅರ್ಜಿ ಕೊಡಕ್ ತಯಾರಿ, ಕೇಸ್ ರಿಜಿಸ್ಟರ್ ಮಾಡಕ್ ಹೋಗ್ತಾ ಇದ್ರು, ಅವ್ರನ್ನ ಜೈಲಿಗೆ ಹಾಕ್ಬೇಕಂತ. ಅದು ಈ ಹೋರಾಟದ ಕೆಲಸ. ಸೊ ಇದರ ಒಟ್ಟಿಗೆ ಉಳಿದ ಬೇಡಿಕೆಗಳನ್ನ ಸರ್ವೆಗಳದಾವ. ಇಲ್ಲಿ ನಮ್ಮ ರೈತರ ಹೋಗುವಂತ ದಾರಿನ ಮುಚ್ಚಿಬಿಟ್ಟಾರೆ ಆಕ್ಚುಲಿ. ಎಲ್ಲಿದು? ಗೋಲ್ಪಲ್ಲಿ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ರೈತರು ಪಟ್ಟೆ ಹಾಕೊಂಡು ಒಂದು ಲಕ್ಷ ರೂಪಾಯಿ ರೊಕ್ಕ ಜಮಾ ಮಾಡ್ಕೊಂಡು ದಾರಿ ಮಾಡ್ಕೊಂಡಿದ್ರು ಭಯ್ಯ.
ಆ ಕಡೆ ಹೊಲ ಅದಾವ, ಮನೆ ಅದಾವ. ಈ ರೋಡ್ನಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಫಾರೆಸ್ಟ್ನಾಗ ಹೋಗ್ಬೇಕು. ಅದು ಬಿಟ್ರೆ ಅವ್ರು ಹಳದಾಗ ಹೋಗ್ಬೇಕು. ಹಳದಾಗ ಹೋಗಿ ನಾಲ್ಕು ಕೆಮ್ಮು ಒಬ್ಬ ಮನುಷ್ಯ ಹೋಗ್ಯಾರ ಅಲ್ಲಿ. ಅಲ್ಲಿ ದಾರಿ ಇಲ್ಲ. ದಾರಿ ಮಾಡಿ ಕೊಡೋದು ಪ್ರತಿಯೊಂದು ಸರ್ಕಾರದ ಕೆಲಸ. ದಾರಿ ಇಲ್ಲ, ಸ್ವಂತ ರೊಕ್ಕ ಹಾಕೊಂಡು ಅವ್ರು ದಾರಿ ಮಾಡಿದ್ರೆ ಫಾರೆಸ್ಟ್ ಹೋಗಿ ಏಳು ಒಟ್ಟು ಕಟ್ಟದವು. ಎಂತ ಕಲೆಕ್ಟರ್ ಅಂದ್ರೆ ಆನೆ ಬಂದು ಒಳ್ಳೋದಿಲ್ಲ ಅವನು. ಯಾಕೆ ಇಷ್ಟನ್ನೇ ಮಾಡ್ತೀರಿ, ದೌರ್ಜನ್ಯ ಮಾಡ್ತೀರಿ ಅಂತ. ನೀವು ಸರ್ಕಾರ ಮೊದಲ, ರೈತರು ಮೊದಲ ಅಂತ. ಈ ಭೂಮಿ ಯಾರ್ದು ಅಂತೇಳಿ, ಈ ಗ್ರಾಮಗಳು ನಮ್ಮದು, ಈ ಅರಣ್ಯ ನಮ್ಮದು, ಈ ಹಳ್ಳ ಕೆರೆ ಕುಂಟೆ ಬಾವಿಗಳು ನಮ್ಮವು, ಸಾಗುವಳಿ ಮಾಡೋರು ನಾವು. ಯಾಕೆ ರೈತರಿಗೆ ತ್ರಾಸ ಕೊಡ್ತಿದ್ರಿ? ನಮ್ಮ ಜನ ದುಡ್ದದ್ದೆಲ್ಲ ರೊಕ್ಕ ಇಟ್ಟಿದ್ರ ಸಲುವಾಗಿನೇ. ಅದಕ್ಕೆ ಆ ರಸ್ತೆ ಏನದಲ್ಲ, ಗೊಲ್ಪಲ್ಲಿ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಆ ರಸ್ತೆಯನ್ನು ಒಳಗೊಂಡಂಗೆ ಸುಮಾರು ಇಶ್ಯೂಗಳದ, ಪೋಡಿ ಇಶ್ಯೂಗಳದ, ಅದೆಲ್ಲ ಇಶ್ಯೂನ ಇಟ್ಕೊಂಡಿದ್ದೀವಿ. ಇಷ್ಟು ಇದಿಷ್ಟು ವಿಷಯನ ಇವತ್ತು ಬಂದಂತ ಮುಖ್ಯಸ್ಥರಿಗೆ, ಅಧಿಕಾರಿಗಳಿಗೆ ಗಮನಕ್ಕೆ ತರಲಿಕ್ಕೆ ನಾನು ಮಾತಾಡಿದ್ದೀನಿ. ಅವ್ರು ಮಾತಾಡಿದ ಮೇಲೆ ಸೊ ನಾನು ಮತ್ತೆ ಮಾತಾಡ್ತೀನಿ.